ಮಾಡಿದ್ರು. ಆಮೇಲೆ ನವೀನ್ ಸರ್ ಒಂದೇ ಪೇಮೆಂಟ್ ಅಲ್ಲಿ ಎರಡು ಸಿನಿಮಾ ಮುಗಿಸಿದೀರ. ಫಸ್ಟ್ ಹಾಫ್ ಒಂದ್ ಸಿನಿಮಾ, ಸೆಕೆಂಡ್ ಹಾಫ್ ಒಂದ್ ಸಿನಿಮಾ. Thank you sir. ಆಮೇಲೆ ಅವ್ರು ಹೇಳಿದ್ರು ಫಸ್ಟ್ ನನಗೆ ಆರ್ ತಿಂಗಳು ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ವೆದರ್ಗೋಸ್ಕರ ವೆಯ್ಟ್ ಮಾಡಿ ಸಿನಿಮಾ ಮಾಡ್ತೀವಿ ಅಂತ. ನಾವು ಕೂದಲೆಲ್ಲ ಬೆಳಗಾಗೋಯ್ತು, ಕಪ್ಪಿದ್ದು ಮೂರು ವರ್ಷ ಸಿನಿಮಾ ಮುಗಿಸಿದ್ರು. ಬಟ್ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ಯಾಕೆ ಅಂತ ಹೇಳಿದ್ರೆ ಡೈರೆಕ್ಟ್ರು ಪ್ರತಿ ಪಾತ್ರಗಳಿಗೂ ಅವರೇ ಬಂದು ಆಕ್ಟಿಂಗ್ ಹೇಳ್ಕೊಟ್ಟು ಮಾಡಿಸ್ತಾ ಇದ್ರು. ಡೈರೆಕ್ಟರ್ ಬಂದು ಈ ಪಾತ್ರ ಹಿಂಗೆ ಬರ್ಬೇಕು ಅಂತಲ್ಲ. Thank you so much, thank you. ಮೀಡಿಯಾದವ್ರ support ಯಾವಾಗ್ಲೂ ಇರಲಿ. ಇದೊಂದೇ ಪ್ರೆಸ್ ಮೀಟ್ ಅಲ್ಲ, ಇನ್ನೂ ಆರು ಸಾಂಗ್ ರಿಲೀಸ್ ಇದೆ, ತುಂಬಾ ಜನ ಮಾತಾಡೋದಿದೆ. ಸೊ ಹಾಗಾಗಿ ಮೇಡಮ್ ಮುಂದುವರ್ಸಿ ನೀವೀಗ.
marali manasagide. ನಿಜ ಹೇಳ್ಬೇಕಂದ್ರೆ ನನಗೆ ಈ ಟೀಮ್ ನಿಜವಾಗ್ಲೂ ಮನ್ಸಾಗೋಗಿದೆ. ಅಷ್ಟು ಒಳ್ಳೆ ಟೀಮ್, ವೆಲ್ ಕ್ವಾಲಿಫೈಡ್, ಡಿಗ್ನಿಫೈಡ್ ಮತ್ತೆ ವೆಲ್ ಬಿಹೇವ್ ವಿತ್ ಲೇಡಿ ಆರ್ಟಿಸ್ಟ್. ನಮ್ಮ Nagaraj sir ಅಲ್ಲಿ director sir, I am really love with the team. ಎಷ್ಟು ಚೆನ್ನಾಗಿ ನಡ್ಕೋತಿದ್ರು ಅಂದ್ರೆ ಒಂದ್ ದಿನಾನು more than one twelve days ಕೆಲಸ ಮಾಡಿದ್ದೀನಿ ಅನ್ಸುತ್ತೆ ಸಿನಿಮಾ, ಹೌದಾ? ಫಿಫ್ಟೀನ್ ಡೇಸ್, ಬಟ್ ಅಷ್ಟು ದಿನ ಎಷ್ಟು
ಅಲ್ಲ, ಪ್ರೊಡ್ಯೂಸರಿಗೆ ಗೊತ್ತಿರುತ್ತೆ ಲೆಕ್ಕ ಕರೆಕ್ಟ್ ಆಗಿ ಎಷ್ಟು ದಿನ ಅಂತ.
ಪ್ರೊಡ್ಯೂಸರ್ ಗೊತ್ತಿರತ್ತೆ ಚೆನ್ನಾಗಿ ಅಲ್ಲ. ಓಕೆ, ಸೊ ಅಷ್ಟು ದಿನ ಎಷ್ಟು ಚೆನ್ನಾಗಿ ಬಿಹೇವ್ ಮಾಡಿದ್ರು ಅಂದ್ರೆ ಮತ್ತೆ ವೆರಿ ಸಾಫ್ಟ್ ನೇಚರ್. ಯೂಶಲಿ ನಾನು ಸಿನಿಮಾದಾಗ ನೋಡ್ತಾ ಇರ್ತೇನೆ, ಡೈರೆಕ್ಟರ್ಗಳೆಲ್ಲ ಹೇಗೆ ಕರೀತಾರೆ, ಆಯಮ್ಮ ರೆಡಿ ಏನೋ ರೆಡಿ ಆಯಮ್ಮ ರೆಡಿ ಏನೋ ಕರಿಯೋ, ಆಯಮ್ಮನ ಕರಿಯೋ ಅಂತಾರೆ. ಕುಳ್ಳಕ್ಕಿರೋ ಆರ್ಟಿಸ್ಟ್ ಆ ಕುಳ್ಳಿ ರೆಡಿ ಏನೋ ಕರಿಯೋ, ದಪ್ಪಕ್ಕಿರ ದಪ್ಪಕ್ಕಿರ ಡುಮ್ಮಿ ರೆಡಿ ಏನೋ ಕರಿಯೋ, ಆ ಥರ ಕರೀತಾರೆ. ಬಟ್ ಒಂದಿನನು ಈ ಟೀಮಲ್ಲಿ ಎಷ್ಟು ಚೆನ್ನಾಗಿ ಬಿಹೇವ್ ಮಾಡಿದಂದ್ರೆ ಲೇಡಿ ಆರ್ಟಿಸ್ಟ್ ಅವ್ರ ಮುಂದೆ ಆಗ್ಲಿ ಹಿಂದೆ ಆಗ್ಲಿ ಎಷ್ಟು ಚೆನ್ನಾಗಿ ಗೌರವ ಕೊಡ್ತಿದ್ರು. ನಿಮ್ಗೆ ಗೊತ್ತಾಗ್ತದೆ, ಈಗ ಒಂದು ವುಮೆನ್ಸ್ ಡೇ ದಿನ ಅವ್ರಿಗೆ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರೆ ಅಂದ್ರೆ ಗೊತ್ತಾಗತ್ತೆ ಎಷ್ಟು ಹೆಣ್ಮಕ್ಳನ್ನ ರೆಸ್ಪೆಕ್ಟ್ ಮಾಡ್ತಾರೆ. ಅಷ್ಟು ಜನ ಹೆಣ್ಮಕ್ಳು ಆಶೀರ್ವಾದ ನಿಮ್ ಟೀಮಲ್ಲಿ ಇರ್ಲಿ ಅಂತ ನಾನು ಕೇಳ್ಕೊತೀನಿ ಸರ್. ಇದರಲ್ಲಿ ನನ್ನ ಪಾತ್ರ ಅಂತೂ ತುಂಬಾ ಚೆನ್ನಾಗಿದೆ. ಆ, ನಮ್ಮ ಅರ್ಜುನ್ ವೇದಾಂತ್ ಅವ್ರಿಗೆ ಅಕ್ಕನ ಪಾತ್ರ ಮಾಡಿದ್ದೀವಿ. ಯಾಕೆ ನೀವು ಅಕ್ಕನ ಪಾತ್ರ ಹೇಳೋದಕ್ಕೆ ಅನೂಪ್ ಸರ್ ಇಲ್ಲಿ ನಾವು ಮಾತಾಡ್ತಾ ಇದ್ದೀವಿ ನಮ್ಮನ್ನ ನೋಡಿ, ಆಮೇಲೆ ಇದ್ರ ಜೊತೆ ಮಾತಾಡಿ. ಒಂದು ನಮ್ಮಿಬ್ರದ್ದು ಒಂದು ಬಾಂಧವ್ಯದ ಸೀನ್ ತುಂಬಾ ಚೆನ್ನಾಗಿ ಬಂದಿದೆ. I so happy. Dubbing ಮಾಡ್ಬೇಕಾದ್ರೆ ನೋಡ್ತಿದ್ದೆ, ಎಷ್ಟು ಚೆನ್ನಾಗಿ ಬಂದಿದೆ, ಅಷ್ಟು ಚೆನ್ನಾಗಿ ನಮ್ಮ ಡೈರೆಕ್ಟರ್ ಅದೊಂದು ಆ, ಚೆನ್ನಾಗಿ ಒಂದು ಪೋರ್ಟ್ರೇ ಮಾಡಿದ್ದಾರೆ. Thank you so much. ಆಮೇಲೆ ನಮ್ಮ producer Naveen sir and Mallikarjun sir. Naveen sir ಅಂತೂ ಆ, ತುಂಬಾ ಒಳ್ಳೆ ಪ್ರೊಡ್ಯೂಸರ್. ಖಂಡಿತವಾಗ್ಲಿ ಸಿನಿಮಾ ಹಿಟ್ ಆದ್ರೆ ಯಾರು ಹಾಕೋದ್ರೋ ಬಿಡ್ತಾರೋ ದರ್ಶನ್ ಸರ್ ಹಾಕೊಂಡು ಸಿನಿಮಾ ಮಾಡೇ ಮಾಡ್ತಾರೆ. Big fan of Darshan sir. ದಿನಕ್ಕೆ ಒಂದ್ಸಲ ಆದ್ರೂ ಅವ್ರ ಬಗ್ಗೆ ಹೇಳಿಲ್ಲ ಅಂದ್ರೆ ಅವ್ರಿಗೆ ಸಮಾಧಾನನೇ ಇಲ್ಲ. ನಮಗೊಂದ್ ಕೇಳೋದು ಖುಷಿ ಅವ್ರ ಬಗ್ಗೆ ಕೇಳ್ತಿದ್ರೆ. ಸೊ ಹಾಗಾಗಿ ಡೆಫಿನೆಟ್ಲಿ ಅವರು ಮಾಡ್ತಿರಲ್ಲ ಸರ್, ಹಿಟ್ ಆದ್ರೆ ಆಗತ್ತೆ, ಖಂಡಿತ ಆಗತ್ತೆ. ದರ್ಶನ್ ಸರ್ ಜೊತೆ ಸಿನಿಮಾ ಮಾಡೇ ಮಾಡ್ತೀರಾ. My blessings to you one months and thank you so much. And ನಮ್ಮ ಅರ್ಜುನ್ ಅವರು ಫಸ್ಟ್ ಟೈಮ್ ಕನ್ನಡ ಸಿನಿಮಾ ಹೀರೋ ಎಂಟ್ರಿ ಆಗ್ತಿದ್ದಾರೆ. ಒಂದು ಪವರ್ಫುಲ್ ಹೀರೋ, ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. And Raghu always energetic comedy ಮಾಡ್ಕೊಂಡು ಏನೋ ಖುಷಿ ಖುಷಿಯಾಗಿ ಇಡೀ ದಿನ ಖುಷಿ ಖುಷಿಯಾಗಿಟ್ಟಿರ್ತಾರೆ. So thank you so much. And Smriti, ಫಸ್ಟ್ ಟೈಮ್ ಅಂತ ಅನ್ಸತ್ತೆ ನಮಗೆ. Acted so well. I was role ಅಂತೂ ಗ್ಲಿಸನ್ ಎಲ್ಲೇ ಹೇಳ್ತಿದ್ದ. ನಮಗಂತೂ ತುಂಬಾ ಖುಷಿ. I am so blessed to work with such a wonderful team. ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ ಅಂತ ನಾನು ಹಾರೈಸ್ತೇನೆ. I am so thankful ನಂಗೆ ಒಳ್ಳೆ ಪಾತ್ರ ಕೊಟ್ಟೋದಕ್ಕೆ. I love ಇಡೀ ತಂಡ, love with the team. Thank you so much. Thank you. Thank you.